ಅಂಬೇಡ್ಕರ್ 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 ಅಂತ ನೀವು ಜಪ ಮಾಡುವುದಕ್ಕಿಂತ ದೇವರ ಸ್ಮರಣೆ ಮಾಡಿದರೆ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗುತ್ತಾನೆ ಅಂತ ಮಾತನ್ನು ಹೇಳಿ ನಮ್ಮ ಅಸ್ಮಿತೆ, ವಿಶ್ವ ರತ್ನ, symbol of knowledge doctor Baba ಸಾಹೇಬರಿಗೆ ಘೋರ ಅಪಮಾನ ಮಾಡಿದ್ದು ಹಾಗೂ ಹಾಸ್ಯಾಸ್ಪದವಾಗಿ ಬಾಬಾ ಸಾಹೇಬರನ್ನು ನಿಂದಿಸಿದ್ದು, ಈ ಬಗ್ಗೆ ಅಮಿತ್ ಶಾ ಅವರನ್ನ ನಾವು ನಿಷೇಧಿಸುವ ಕಾರಣ ಇದು ಇದ್ದು, ಇವತ್ತಿನ ದಿನ ನಾವು ಆಯುಷ್ಮಾನ್ ಪರಶುರಾಮಣ್ಣ ಲಂಬು ಅವರ ನೇತೃತ್ವದಲ್ಲಿ ದಲಿತ ಮಹಾ ಒಕ್ಕೂಟ ಒಂದು 16-17 ಸಂಘಟನೆಗಳು ಕೂಡಿಕೊಂಡು ಅಮಿತ್ ಶಾ ಈ
ಇವತ್ತಿನ ದಿನ 28ರಂದು ವಿಜಯಪುರ ಜಿಲ್ಲೆಯನ್ನು ಬಂದ್ ಕೊಡಲಾಗಿತ್ತು. ಆದ ಕಾರಣ ನಾವು ಅಂಬೇಡ್ಕರ್ ಸರ್ಕಲ್ದಲ್ಲಿ ಶಾಂತಿ ರೀತಿಯಿಂದ ಪ್ರತಿಭಟನೆಯನ್ನು ಮಾಡಲಾಯಿತು. ಯಾವ ಜನರಿಗೆ ಸಮಸ್ಯೆಗಳು ಮಾಡಿಲ್ಲ, ಕಲ್ಲು ಹೊಡೆದಿಲ್ಲ, ಬಸ್ ಹೊಡೆದಿಲ್ಲ, ಅಮಾಯಕರಿಗೆ ಬಲಿಪಶು ಮಾಡಿಲ್ಲ, ಏನೂ ಆಗಿಲ್ಲ. ಶಾಂತ ರೀತಿಯಿಂದ ನಮ್ಮ ಡಿಪಾರ್ಟ್ಮೆಂಟು ನಮಗೆ ಸಹಕಾರ ಕೊಟ್ಟೈತಿ. ಶಾಂತ ರೀತಿಯಿಂದ ನಮ್ಮೆಲ್ಲ ಭೀಮ ಬಂಧುಗಳು ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿದ್ದೇವೆ, ಅದನ್ನು ಯಶಸ್ವಿ ಮಾಡಿದ್ದೇವೆ. ಆದಷ್ಟು ಅಮಿತ್ ಶಾ ಮ್ಯಾಗ ಕಾನೂನು ಕ್ರಮ ತೊಗೋಬೇಕಂತಂದು ಈ ಮೀಡಿಯಾ ಮುಖಾಂತರ ಹೇಳಕ್ಕೆ ನಾನು ಬಯಸ್ತೇನೆ. ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಸಂಘಟನಾ ಸಂಸ್ಥಾಪಕರು, ವಿಜಯಪುರ.
ಡಾಕ್ಟರ್ ಬಾಬಾ ಸಾಹೇಬರನ್ನು ಸಂಸತ್ತಿನಲ್ಲಿ ಏನು ಒಬ್ಬ ಕ್ರಿಮಿನಲ್, ಗಡಿಪಾರಾದಂಥ ಅಮಿತ್ ಶಾ ಅನ್ನೋ ಒಬ್ಬ ಕ್ರಿಮಿನಲ್ ಏನು ಅವಮಾನಕರವಾಗಿ ಹೇಳಿಕೆ ನೀಡಿದಾನೆ. ಬಾಬಾ ಸಾಹೇಬ್ರ ಹೆಸರು ತೊಳೆದೆ ದೇವ್ರ ಹೆಸರುಗಳು ತೊಂದಿದ್ರಪ್ಪ ಅಂತಂದ್ರೆ ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಹೇಳ್ದ. ಇವರು ದೇವರುಗಳಿಗೆ 1950 ಅಕ್ಟೋಬರ್ 14ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಗೌರಿ, ಗಣಪತಿ, ರಾಮ, ಕೃಷ್ಣ ಇತ್ಯಾದಿ ಹಿಂದೂ ದೇವರುಗಳನ್ನು ನಾನು ದೇವರೆಂದು ಪೂಜಿಸುವುದಿಲ್ಲ ಹಾಗೂ ಇವು ದೇವರನ್ನಂದು ನಂಬುವುದಿಲ್ಲ ಅಂತೇಳಿ ಬಾಬಾ ಸಾಹೇಬ್ರು ಹೇಳಿ ಇವು ದೇವರುಗಳಿಗೆ ಮೆಟ್ಟಿಲೆ ಹೊಡೆದು ಆಮೇಲೆ ಇವ್ರ ಮನುಸ್ಮೃತಿಯನ್ನು ಸುಟ್ಟು ಹಿಂದೂ ಧರ್ಮಕ್ಕೆ ಬೂಟುಗಾಲಿಲೆ ಒದ್ದು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ. ಅದಕ್ಕೆ ಈ ನಾಲ್ಕು ನನ್ನ ಮಗನ ಮಾತು ಕೇಳಿ ನಾವೇನು ದೇವ್ರು ದೇವ್ರು ಅನ್ನಲ್ಲ. ನಮ್ಮಲ್ಲಿನೂ ದೇವ್ರು ಅದಾವ, ಬಲಿ ಬೇಡ್ತಾವೆ, ಬಲಿ ಕ್ವಾಣ, ಕುರಿ, ಕೋಳಿ ಕಡದು ತಿನ್ನೋರಿದ್ದೆವು. ನಮ್ಮ ದೇವ್ರುಗಳು ಅಂಥವು ಅದಾವ, ನಿಮ್ಮ ದೇವ್ರುಗಳು ಬೇಡ ನಮಗೆ.
ಅದಕ್ಕೆ ಈ ಅಮಿತ್ ಶಾ ಅನ್ನೋ ಈ ಕ್ರಿಮಿನಲ್ಗೆ ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ಇಂದು ಬಂದ್ ಕೊಟ್ಟಿದ್ದೇವೆ, ಸಕ್ಸಸ್ಫುಲ್ ಆಗಿದೆ.
ಬಸವ ಅಂಬೇಡ್ಕರ್ ನೆನೆಸುತ್ತಾ ಈ ಮೀಡಿಯಾ ಮುಖಾಂತರ ಇಟ್ಟೇ ಹೇಳೋದು, ಸಂವಿಧಾನ ಅಡಿಯಲ್ಲಿ ಬಾಬಾ ಸಾಹೇಬ್ರಿಗೆ ಯಾರೇ ಅಪಮಾನ ಮಾಡಿದಾರಂದ್ರೆ ಇವತ್ತಿನ ದಿನ ಉಗ್ರ ಹೋಗಿ ಬರೀ ಹೋರಾಟ ಆಗ್ಯದ. ಮುಂದಿನ ದಿನಮಾನಗಳಲ್ಲಿ ಆ ಸುಳಿ ಮಕ್ಕಳಿಗೆ ಕಡೆದದ. ಇದು ಕರ್ನಾಟಕ ಜನತೆ, ಇಡೀ ವಿಶ್ವ ಜನತೆ ನೋಡೋದದ. ಅದು ರಘು ಕಣಮೇಶ್ವರ ಕೈ ಮೇಲೆ ಆಗದ ಈ ಮೀಡಿಯಾ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಯಾವರೇ ಎಲ್ಲೇ ಬಾಬಾ ಸಾಹೇಬ್ರಿಗೆ ಏನೇ ಒಂದು ಅಪಮಾನ ಮಾಡ್ಬೇಕಂದ್ರೆ ವಿಚಾರ ಮಾಡಿ ಮಾಡ್ರಿ ಮಕ್ಕಳೇ.